ಇನ್ನೂ ಬಂದಿಲ್ಲಲ್ಲ, ಯಾವುದೇ ನಿರ್ಧಾರಕ್ಕೆ ಬರಲಿಕ್ಕೆ ಆಗಿಲ್ಲ. ಇನ್ನು ಭಾಳ ಟೈಮ್ ತೊಗೊಳುತ್ತೆ, ಅಷ್ಟೇನು ಸುಲಭವಾಗಿ ತಕ್ಷಣ ಮಾಡುವಂಥ ವಿಷಯ ಕೂಡ ಅಲ್ಲ, ಭಾಳ ಸೂಕ್ಷ್ಮ ಆಗಿದೆ. ಸೊ ಭಾಳಷ್ಟು ಸಭೆಗಳಾಗಬೇಕಾಗಿದೆ, ಚರ್ಚೆಗಳಾಗಬೇಕಾಗಿದೆ.
ವಾಪಸ್ ಬರ್ಬೇಕು ಬರ್ತಾರ.
ಅದ್ರ ಬಗ್ಗೆ ಇನ್ನೂ ಭಾಳಷ್ಟು ಅಧ್ಯಯನ ಆಗಬೇಕು, ಸ್ಟಡಿ ಆಗಬೇಕು. ಯಾಕೆ ನಿನ್ನೆನೇ ಅದು ಓಪನ್ ಆಗಿದೆ, ಟೈಮ್ ತೊಗೊಳುತ್ತೆ, ತಕ್ಷಣ ಮಾಡೋಲ್ಲ ನಾವು.
ಈಗ ಅಪಸ್ವರ ಬಂತು.
ಅದೆಲ್ಲ ಇಲ್ಲ, ಮತ್ತೆ ಹಾಗೆ ಮಾಡೋಲ್ಲ. ಮತ್ತೆ ಈಗೇನು ತಮ್ಮ ಸಮಸ್ಯೆ ಬಂದಾಕೆ ಜೋರ್ಲೇನೆ ಮಾತಾಡ್ಬೇಕಾಗಿ, ಸಣ್ಣಗೆ ಮಾಡಿದ್ರೆ ಯಾರು ಕೇಳೋಲ್ಲ, ಜೋರ್ಲೇ ಮಾತಾಡ್ತಾರೆ. ಜೋರಂದರೆ ಅದೇನು ವಿರೋಧ ಅಲ್ಲ, ತಮ್ಮ ಸಮಸ್ಯೆಗಳನ್ನು ಹೇಳಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಹೆಂಗೆ ಹೇಳ್ತಾರೆ, ಈಗ ನೀವು ಸಹಿ ಮಾಡಿ ಸಹಿ ಮಾಡಿದ್ರೆ ಯಾರು? ನೀವು ಮಾಡಿದಿರಿ, ನಾನು ಮಾಡಿದ್ದೀನಿ, ಅವರು ಮಾಡಿದ್ದಾರೆ, ಎಲ್ಲರೂ ಕೂಡ ಸಹಿ ಮಾಡಿದ ದಾಖಲೆ ತಹಶೀಲ್ದಾರ್ ಆಫೀಸಲ್ಲಿ ಇದೆ. ಸೊ ಹೀಗಾಗಿ ಯಾರೂ ಅಲ್ಲಗಳ್ಳಲಿಕ್ಕೆ ಆಗೋಲ್ಲ. ಯಾರೇ ಅವ್ರು ಬರ್ಸೋರ ಕನ್ಫ್ಯೂಸ್ ಮಾಡಿದ್ದಾರೆ. ತಮಗೆ ಯಾವ್ದು ಬೇರೆ ಬೇರೆ ಜಾತಿಯಲ್ಲಿ ಬರ್ಸೋದ್ರಿಂದ ಕೆಲವು ಸಮುದಾಯದ ಅಂಕಿ ಸಂಖ್ಯೆ ಆ ಮಟ್ಟಕ್ಕೆ ಬರಲಿಕ್ಕೆ ಆಗಿಲ್ಲ. ನೋಡೋಣ, ಮತ್ತೆ ಅದ್ರ ಬಗ್ಗೆ ಸರಿ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಾಯಿದ್ವಿ. ಅವ್ರೇನು ಬಿ ಜೆ ಪಿ ಅವ್ರು ಮಾಡಲಿ, ನಾವು ಜನಕ್ಕೆ ಒಳ್ಳೇದಾಗೋದ್ರೆ ಮಾಡ್ತೀವಿ ಅಷ್ಟೇ. ಅದು ಯಾರಪ್ಪ ಕೆಟ್ಟಕ್ಕೆ ವಿರೋಧ ಆಗಿಲ್ಲ, ಒಳ್ಳೇದಾಗಲಿಕ್ಕೆ ಮಾಡಿದ್ದೀವಿ. ಇನ್ನೂ ಚರ್ಚೆ ಹಂತಲ್ಲಿದೆ, ನೋಡೋಣ, ಇನ್ನೂ ವೇಟ್ ಮಾಡೋಣ, ಇನ್ನೂ ಭಾಳ ದಿವಸ ಇದೆ.
ಸರ್, ರಾಜಕೀಯ
ಲಾಭ ನಷ್ಟ ಇಲ್ಲವೇ ಇಲ್ಲ. ಜನಸಂಖ್ಯೆ ಯಾರು ಏನಂತ ಗುರುತಿಸ್ಲಿಕ್ಕೆ ಮಾಡಿರುವಂಥ ಸರ್ವೆ ಕಾರ್ಯ ಅಷ್ಟೇ ಅದು. ಅದರಿಂದ ಏನು ಲಾಭ ಆಗೋಲ್ಲ, ಲಾಭ ಪಕ್ಷಕ್ಕೆ ಏನಾಗೋಲ್ಲ, ಜನಕ್ಕೆ ಆಗ್ತದೆ ಲಾಭ. ಇಲ್ಲ, ಇನ್ನೂ ಮಾಡಿಲ್ಲ, ಮಾಡಿದಾಗ ನೋಡೋಣ. ಇನ್ನೂ ಮಾಡೇ ಇಲ್ಲ ನಾವು, ಇನ್ನೂ ಚರ್ಚೆಯಲ್ಲಿದೆ, ಇನ್ನೂ ಟೈಮ್ ಇದೆ, ಭಾಳಷ್ಟು ಟೈಮ್ ಬೇಕಾಗ್ತೈತೆ ಅದಕ್ಕೆ.